ಇವತ್ತು ಸಾರಿಗೆ ನೌಕರರ ಮುಷ್ಕರ ಬೆಳಿಗ್ಗೆಯಿಂದ ಬಸ್ಗಳು ರಸ್ತೆಗಿಳಿದೆ ಯಾವ ರೀತಿ ಜನ ಪರದಾಡಿದ್ರು ಅನ್ನೋದರ ಡೀಟೇಲ್ಸ್ ಅನ್ನ ನೀವು ನೋಡ್ತಾ ಇದ್ರಿ. ಬೆಂಗಳೂರೊಂದು ಹೊರತುಪಡಿಸಿದಂತೆ ಉಳಿದ ಕಡೆ ಬಸ್ಗಳು ಸಂಪೂರ್ಣ ಬಂದ್ ಆಗಿತ್ತು. ಬೆಂಗಳೂರಿನಲ್ಲಿ ಪ್ರಯಾಣಿಕರಿಗೆ ಬಸ್ ಬಂದ್ನ ಎಫೆಕ್ಟ್ ಅಷ್ಟಾಗಿ ತಟ್ಟಿಲ್ಲ. BMTC ಶೇಕಡ ತೊಂಬತ್ತೊಂಬತ್ತರಷ್ಟು ಬಸ್ಗಳ ಸಂಚಾರ ಇತ್ತು, ಸ್ವಲ್ಪ ವ್ಯತ್ಯಯ ಆಗಿದೆ. ಬೆಂಗಳೂರು ಹೊರತುಪಡಿಸಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲಂತೂ ಬಂದ್ನ ಎಫೆಕ್ಟ್ ಜೋರಾಗಿ ತಟ್ಟಿದೆ. ಬೆಂಗಳೂರಿನಲ್ಲಿ ಅಷ್ಟಾಗಿ ಪ್ರಯಾಣಿಕರಿಗೆ ಬಂದ್ನ ಎಫೆಕ್ಟ್ ತಟ್ಟಿಲ್ಲ. ಇನ್ನು ಸಮಯ ಕಳೆದಂತೆ ಬಸ್ಗಳನ್ನ ರಸ್ತೆಗೆ ಇಳಿಸ್ತಾ ಇದ್ದಾರೆ ನೌಕರರು. ಮೂರು ಸಾವಿರದ ಮುನ್ನೂರ ಮೂರು ಬಸ್ಗಳ ಪೈಕಿ ಮೂರು ಸಾವಿರದ ಇನ್ನೂರ ಎಂಬತ್ಮೂರು BMTC ಬಸ್ ಸಂಚಾರ ಮಾಡಿದೆ ಇವತ್ತು. ಬಿಎಂಟಿಸಿಲಿ ಕೇವಲ ಇಪ್ಪತ್ತು ಬಸ್ಗಳ ಸಂಚಾರ ಮಾತ್ರ ವ್ಯತ್ಯಯ ಆಗಿದೆ. ಹಾಗಾಗಿ ಅಷ್ಟಾಗಿ ಪ್ರಯಾಣಿಕರು ಸಮಸ್ಯೆ ಅನುಭವಿಸಿಲ್ಲ ಬೆಂಗಳೂರಿನಲ್ಲಿ. ಇನ್ನು ರಾಜ್ಯದ ನಾಲ್ಕು ನಿಗಮಗಳ ಪೈಕಿ ಮೂರರಲ್ಲಿ ಬಸ್ ಬಂದ್ ಸಕ್ಸಸ್ ಆಗಿದೆ. BMTC ಒಂದು ಹೊರತುಪಡಿಸಿದಂತೆ ಮೂರು ನಿಗಮಗಳಲ್ಲಿ ನೌಕರರು ಒಗ್ಗಟ್ಟನ್ನ ಪ್ರದರ್ಶಿಸಿದ್ದಾರೆ. ಬಸ್ ಅನ್ನ ರಸ್ತೆಗಿಳಿಸದೆ ಮೂರು ನಿಗಮಗಳಲ್ಲಿ ನೌಕರರು ಪ್ರೊಟೆಸ್ಟ್ ಮಾಡಿದ್ದಾರೆ. ಇದುವರೆಗೂ ಮೂರು ನಿಗಮಗಳಲ್ಲಿ ಶೇಕಡ ಮೂವತ್ತರಷ್ಟು ಮಾತ್ರ ಬಸ್ ಸಂಚಾರ ಆಗಿರೋದು. KSRTCಲಿ ಶೇಕಡ ಮೂವತ್ತೈದರಷ್ಟು ಬಸ್ಗಳು ಸಂಚರಿಸಿದೆ. ಕೆಕೆಆರ್ಟಿಸಿಯಲ್ಲಿ ಶೇಕಡ ಇಪ್ಪತ್ತೆರಡರಷ್ಟು ಬಸ್ಗಳು ಸಂಚಾರ ಮಾಡಿದೆ. ವಾಯುವ್ಯ ಸಾರಿಗೆಯಲ್ಲಿ ಶೇಕಡ ನಲವತ್ತೈದರಷ್ಟು ಬಸ್ಗಳು ಓಡಾಡಿದೆ. ಹಲವು ಜಿಲ್ಲೆಗಳಲ್ಲಿ ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡಿದ್ದಾರೆ. ದೂರದ ಊರುಗಳಿಗೆ ಹೋಗೋದಕ್ಕೆ ಜನ ಪರದಾಡಿದ್ದಾರೆ. ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತ ಖಾಸಗಿ ಬಸ್ಗಳನ್ನ ಅಥವಾ ಟೆಂಪೋ ಟ್ರಾಕ್ಸ್ಗಳನ್ನ ತಂದು ನಿಲ್ಲಿಸಿದ್ರೆ ಜನ ಅದಕ್ಕೂ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಒನ್ ಟು ಡಬಲ್ ದುಡ್ಡು ಕೇಳ್ತಾ ಇದ್ದಾರೆ, ನಾವ್ ಎಲ್ಲಿಂದ ತಂದು ಕೊಡೋದು ಅಂತ. ಅದರಲ್ಲೂ ಮಹಿಳೆಯರಂತೂ ಫ್ರೀ ಬಸ್ನ ವ್ಯವಸ್ಥೆ ಇರೋದ್ರಿಂದ ನಾವು ಅಷ್ಟೊಂದು ಹಣನೇ ತಂದಿಲ್ಲ, ಈಗ ನಾವು ನಮ್ಮ ಮನೆ ತಲುಪೋದಕ್ಕೆ ನಾನೂರು ಆರ್ನೂರು ರೂಪಾಯಿ ಕೊಡಬೇಕು ಅಂತ ಅಂದ್ರೆ ನಾವು ಎಲ್ಲಿಂದ ತರೋದು ಅಂತ ಪ್ರಶ್ನೆ ಮಾಡಿದ್ದಾರೆ. ಹಿರಿಯ ನಟ ಹೊನ್ನವಳ್ಳಿ ಕೃಷ್ಣಗೂ ಬಸ್ ಬಂದ್ನ ಎಫೆಕ್ಟ್ ತಟ್ಟಿದೆ. ಬೆಂಗಳೂರು ಬಸ್ ನಿಲ್ದಾಣದಲ್ಲಿ ಬಸ್ ಇಲ್ಲದೆ ಸಮಸ್ಯೆ ಆಗಿದೆ. ಮಾದನಾಯಕನ ಹಳ್ಳಿಗೆ ಹೋಗೋದಕ್ಕೆ ಬಂದಿದ್ರು ಹಿರಿಯ ನಟ ಹೊನ್ನವಳ್ಳಿ ಕೃಷ್ಣ. ವೈಟ್ ಫೀಲ್ಡ್ ನಿಂದ ಮೆಜೆಸ್ಟಿಕ್ ಬಂದಿದ್ರು. ಮೆಜೆಸ್ಟಿಕ್ ನಿಂದ ಮಾದನಾಯಕನಹಳ್ಳಿಗೆ ಹೋಗ್ಬೇಕಾಗಿತ್ತು. ಸಮಸ್ಯೆ ಬಗೆಹರಿಸಿ ಅಂತ ಹೊನ್ನವಳ್ಳಿ ಕೃಷ್ಣ ಒತ್ತಾಯಿಸಿದ್ದಾರೆ.
ಆಗಬಾರ್ದಾಗಿತ್ತು, ಆಯಿತು. ಯಾಕೆ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಇದ್ರೂ ಈಗ ಊರಿಗೆ ಹೋಗ್ಬಿಟ್ಟು ಬರ್ತಾಯಿದ್ದೀವಿ. ನಾನು ಅದಕ್ಕೆ ನಮ್ಮ ಹೆಂಗಸ್ರಿಗೆ ಹೇಳಿದೆ, ಇಲ್ಲೇ ಒಂದು ಇಡ್ಲಿ ಪೂರಿ ಏನೋ ತಿನ್ನೋಣಮ್ಮ ಅಂತ. ಸರಿ ಕೊಡಿಸಿದ್ರು, ತಿಂದೆ. ಅಷ್ಟೊತ್ತಿಗೆ ನೀವು ಎದುರುಗಡೆ ಬಂದ್ರಿ, ನನ್ನ ಅಡ್ಡ ಹಾಕೊಂಡ್ರಿ ಏನೋ. ಆದ್ರೂ ಈ ಥರ ಆಗಬಾರ್ದಾಗಿತ್ತು ಸರ್. ಟೋಟ್ಲಾಗಿ ಹೇಳಬೇಕು ಅಂದರೆ ಜನಗಳಿಗೆ ಎಷ್ಟು ತೊಂದರೆ ಅನ್ನೋದು ಅವರವ್ರಿಗೆ ಗೊತ್ತು. ಅತ್ತೆಗೆ ನೋಡಿ, ಅಲ್ಲೆಲ್ಲ ಬಸ್ ಸ್ಟ್ಯಾಂಡಲ್ಲೆಲ್ಲ ಯಾಕೆ ಕೂತಿದ್ದಾರೆ, ಇಲ್ಲೆಲ್ಲ ಯಾಕೆ ನಿಂತಿದ್ದಾರೆ. ಇದ್ದರೂ ಆ ಥರ ಆಗಬಾರ್ದಾಗಿತ್ತು. ಇನ್ನೊಂದು ಸಲ ಆಗ್ದಂಗೆ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಅಲ್ಲೂರಾ?
ಎಲ್ಲಿ ಎಲ್ಲಿಂದ ಬಂದ್ರಿ ಸರ್ ನೀವು? ಸರ್ ನೀವು ನೀ.
ನಾವು ನಾವು ಎಲ್ಲಿಂದ ಬಂದ?
ನಾವು ಇಲ್ಲಿ ವೈಟ್ ಫೀಲ್ಡಿಂದ ಬಂದ್ವಿ.
ಬನ್ನಿ ಒಂಚೂರು.
White field.
White ಫೀಲ್ಡಿಂದ ನನ್ನ ಅಣ್ಣನ ಮನೆಗೆ ಹೋಗಿದ್ದೆ.
ಇವಾಗ ಮಾರ್ನಾಯಕನಹಳ್ಳಿ ಮನೆಗೆ ಹೋಗ್ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.